ಎಲ್ಲರಿಗೂ ನಮಸ್ಕಾರ. ನಾನು NAGARATHNA R, ಸಹಾಯಕ ಪ್ರಾಧ್ಯಾಪಕರು, ಕನ್ನಡ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಬಸವನಗುಡಿ, ಬೆಂಗಳೂರು. ಇಂದು ನಾವು ಪ್ರಥಮ ಸೆಮಿಸ್ಟರ್ ಬಿ ಕಾಮ್ನ ಕನ್ನಡ ಪತ್ರಿಕೆಯಾದ ವಾಣಿಜ್ಯ ಸಂಪದದಲ್ಲಿನ ತಾಯ್ತನ ಅನ್ನುವಂತಹ ಕಥೆಯನ್ನು ಒಂದು ವಿಶ್ಲೇಷಣೆ ಮಾಡ್ತಾ ಹೋಗೋಣ. ತಾಯ್ತನ ಕಥೆಯನ್ನು ಬರೆದಿರುವಂತಹ ಕಥಾಕಾರರು ಅಥವಾ ಕಥೆಗಾರ್ತಿ ಹೆಚ್ ನಾಗವೇಣಿಯವರು. ಮೊದಲಿಗೆ ಅವರ ಒಂದು ಕಿರುಪರಿಚಯವನ್ನು ನೋಡೋಣ. ಹೆಚ್ ನಾಗವೇಣಿ ನೋಡ್ಬೋದು ಅವರನ್ನು ಅವರ ಭಾವಚಿತ್ರದಲ್ಲಿ ನೀವು. ಇವರು ಮಂಗಳೂರಿನ ಹೊನ್ನಕಟ್ಟೆಯವರು. ಜನಿಸಿದ್ದು ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ. ಇವರು ಮಾಹಿತಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿದ್ದಾರೆ. ಇದು ಪದವಿಯನ್ನು ಪಡ್ಕೊಂಡಂಥ ಕೆಲವು ವರ್ಷಗಳ ಕಾಲ ಕೋಲ್ಕತ್ತಾದ ರಾಷ್ಟ್ರೀಯ ಗ್ರಂಥಾಲಯದ ಕೇಂದ್ರೀಯ ಪರಾಮರ್ಶನ ಗ್ರಂಥಾಲಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸಹಾಯಕ ಗ್ರಂಥಪಾಲಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೊಸ ಕಥನ ಶೈಲಿಯನ್ನು ರೂಢಿಸಿಕೊಂಡಿರುವ ನಾಗವೇಣಿಯವರು ಕರಾವಳಿಯ ಪರಿಸರವನ್ನು ತಮ್ಮ ಕಥನಗಳಲ್ಲಿ ಆಪ್ತವಾಗಿ ಚಿತ್ರಿಸಿರುವುದನ್ನು ನಾವು ಗಮನಿಸಬಹುದು. ಕಥೆಯನ್ನು ನೋಡುವಾಗ ನಮಗಿದು ಗಮನಕ್ಕೆ ಬರ್ತದೆ. ಇನ್ನು ಇವರ ಒಂದು ಸಾಹಿತ್ಯ ಕೃಷಿಯನ್ನು ನಾವು ನೋಡೋದಾದರೆ, ಗಾಂಧಿ ಬಂದ ಅನ್ನುವಂಥ ಒಂದು ಕಾದಂಬರಿ, ನಾಲ್ಕನೇ ನೀರು, ಮೀಯುವ ಆಟ ಇವೆಲ್ಲವೂ ಕೂಡ ಕಥಾ ಸಂಕಲನಗಳು. ಇನ್ನು ಕೃತಿಗಳನ್ನು ನೋಡೋದಾದರೆ ನವೋದಯದ ಕಥೆಗಾರ್ತಿ ಗೌರಮ್ಮ, ರಂಗಸಂಪನ್ನ ಕಂಬಾರ, ಸಾರ ವಿಸ್ತಾರ, ತಿರುಳು ತೋರಣ ಅನ್ನುವಂತಹ ಕೃತಿಗಳು. ಪ್ರಬಂಧ ಸಂಕಲನಗಳಲ್ಲಿ ವಸುಂಧರೆಯ ಜ್ಞಾನ, ಸೂರ್ಯನಿಗೊಂದು ವೀಳ್ಯ ಅನ್ನುವಂಥ ಒಂದು ಅಂಕಣ ಬರಹ, ಇವೆಲ್ಲವೂ ಕೂಡ ಇವರ ಸಾಹಿತ್ಯ ಕೃಷಿ. ಇವರ ಸಾಹಿತ್ಯ ಕೃಷಿಗೆ ಸಂದಂಥ ಪ್ರಶಸ್ತಿಗಳು ಹೀಗಿವೆ. ಇವರ ಕಥಾ ಸಂಕಲನ ನಾಲ್ಕನೇ ನೀರು ಈ ಕೃತಿಗೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ರತ್ನಮ್ಮ ಹೆಗ್ಗಡೆ ಕಥಾ ಪ್ರಶಸ್ತಿ ಹಾಗೂ ಆರ್ಯಭಟ ಪ್ರಶಸ್ತಿಯು ಕೂಡ ಇವರ ಮುಡಿಗೇರಿವೆ. ಚದುರಂಗ ಪ್ರಶಸ್ತಿ ಹಾಗೂ ಗೀತಾ ದೇಸಾಯಿ ಪ್ರಶಸ್ತಿ ಪ್ರಶಸ್ತಿಗಳನ್ನು ನೀಡಿ ಇವರನ್ನು ಗೌರವಿಸಲಾಗಿದೆ. ಇವರ ಒಂದು ಕೃತಿಗಳ ಒಂದು ಮುಖಪುಟಗಳನ್ನು ನಿಮಗಾಗಿ ಇಲ್ಲಿ ನಾನು ಕೊಟ್ಟಿದ್ದೇನೆ ನೋಡಿ. ರಂಗಸಂಪನ್ನರು, ರಂಗಸಂಪನ್ನ ಕಂಬಾರ ಅನ್ನುವಂಥ ಒಂದು ಕೃತಿ, ಸೂರ್ಯನಿಗೊಂದು ವೀಳ್ಯ ಅನ್ನುವಂತಹ ಕೃತಿ, ಹಾಗೆ ಗಾಂಧಿ ಬಂಧ ಅನ್ನುವಂತಹ ಒಂದು ಕಿರು ಕಾದಂಬರಿ ಅಥವಾ ಕಥೆ, ಕಥಾ ಸಂಕಲನ, ಹಾಗೆ ಮತ್ತೊಂದು ತಿರುಳು ತೋರಣ ಅನ್ನುವಂತಹ ಒಂದು ಕೃತಿ, ಕಡಲು ಅನ್ನುವಂತಹ ಕೃತಿ, ನಾಲ್ಕನೇ ನೀರು, ಇದಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿರುವಂಥದ್ದು. ಈ ಒಂದು ಕೃತಿಯನ್ನು ನಾವು ನೋಡ್ತಾ ಇದ್ದೇವೆ.
ಹಾಗೆ ಇದಿಷ್ಟು ನಾಗವೇಣಿಯವರ ಕಿರುಪರಿಚಯ. ಇನ್ನು ನಮ್ಮ ತಾಯ್ತನ ಅನ್ನುವಂತಹ ಕಥೆಯ ಪ್ರವೇಶಿಕೆಯನ್ನು ಪಡೆಯೋದಕ್ಕೆ ಮುಂಚೆ ಕಥೆಯ ಆಶಯ ಏನು ಅನ್ನೋದನ್ನು ನಾವು ನೋಡೋದಾದರೆ, ಸಾವಿನಲ್ಲಿ ಮೂಡುವಂತಹ ಅಂತಃಕರಣ, ಎಂತಹ ಸಂದರ್ಭದಲ್ಲೂ ಗಟ್ಟಿತನದಿಂದ ನಿಲ್ಲುವ ಹೆಣ್ಣಿನ ಮನೋಬಲ ಅನ್ನುವಂಥ ಎರಡು ಆಶಯವನ್ನು ಇಲ್ಲಿ ನಾನು ಕೊಟ್ಟಿದ್ದೇನೆ. ಸಾವಿನಲ್ಲಿ ಮೂಡುವ ಅಂತಃಕರಣ ಅಂದರೆ ಮನುಷ್ಯನಿಗೆ ಎಷ್ಟೇ ದ್ವೇಷ ಇದ್ದರೂ ಕೂಡ ಒಬ್ಬ ವ್ಯಕ್ತಿಯ ಸಾವಿನಲ್ಲಿ ಅಥವಾ ಅವನ ಶವ ಸಂಸ್ಕಾರದಲ್ಲಿ ಅವನಿಗೆ ಅವನ ಬಗ್ಗೆ ಅಂತಃಕರಣ ಮೂಡ್ತದೆ, ಅವನಲ್ಲಿರುವ ಒಳ್ಳೆಯತನಗಳು ಆಗ ಕಾಣುತ್ತೆ ಅಂತ. ಯಾಕಂದರೆ ಮನುಷ್ಯನ ಒಂದು ಸಹಜ ಗುಣ ಏನಪ್ಪ ಅಂದರೆ ನಮ್ಮ ತಪ್ಪುಗಳನ್ನು ನಾವು ಹುಡ್ಕೊಳ್ಳೋಕೆ ಹೋಗಲ್ಲ, ಆದರೆ ಇತರರ ತಪ್ಪುಗಳನ್ನು ಬಲು ಬೇಗ ಹುಡುಕಿ ತೋರಿಸಲಿಕ್ಕೆ ನಾವು ಮುಂದಾಗ್ತೀವಿ. ಈ ಇದೇ ದ್ವೇಷಕ್ಕೆ ಕಾರಣ ಆಗ್ತದೆ. ಈ ದ್ವೇಷ ಎಲ್ಲಿ ಅಂತ್ಯ ಆಗುತ್ತೆ ಅಂತಂದರೆ ಒಬ್ಬ ವ್ಯಕ್ತಿಯ ಸಾವಿನಲ್ಲಿ ಅಂತ್ಯ ಆಗ್ತದೆ. ಸಾವಿನಲ್ಲಿ ಸತ್ಯದ ಅನಾವರಣ ಆಗುತ್ತೆ, ಮಾನವೀಯ ಅಂತಃಕರಣ ಅಲ್ಲಿ ಜಾಗೃತ ಆಗುತ್ತೆ ಅನ್ನುವಂಥದ್ದು ನಾವು ನೋಡ್ತೀವಿ. ಹಾಗೆ ಇಲ್ಲಿ ಒಂದು ಹೆಣ್ಣು ಮಗಳು ಎಂತಹ ಸಂದರ್ಭದಲ್ಲೂ ಗಟ್ಟಿಯಾಗಿ ನಿಲ್ತಾಳೆ ಅನ್ನುವಂಥದ್ದು. ತನಗೆ ಅತೀವವಾದಂತಹ ಸಂಕಟ ಇದ್ದರೂ, ಧರ್ಮ ಸಂಕಟ ಇದ್ದರೂ ಕೂಡ ಜೀವ ದೊಡ್ಡದು, ಜೀವನ ದೊಡ್ಡದು ಅನ್ನುವಂಥ ಒಂದು ಗಟ್ಟಿತನದ ನಿಲುವನ್ನು ಆ ಹೆಣ್ಣಿನ ಒಂದು ಮನಸ್ಥಿತಿ ನಮಗೆ ಇಲ್ಲಿ ಒಂದು ಪರಾಮರ್ಶನಕ್ಕೆ ಬರ್ತದೆ ಅನ್ನುವಂಥದ್ದು ಈ ಕಥೆಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ಕಥೆಯ ಪ್ರವೇಶಿಕೆಯನ್ನು ನಾವು ಪಡ್ಕೊಳ್ಳೋಣ. ಹಾಂ, ತಾಯ್ತನ ಅನ್ನುವಂತಹ ಎಚ್ ನಾಗವೇಣಿಯವರು ಬರೆದಿರುವಂಥ ಕಥೆಗಳಲ್ಲಿ ಬರುವಂತಹ ಪ್ರಮುಖ ಪಾತ್ರಗಳನ್ನು ಇಲ್ಲಿ ಪಟ್ಟಿ ಕೊಟ್ಟಿದ್ದೇನೆ ನಾನು. ಮ್ಯೋದಿನ್ ಬ್ಯಾರಿ, ಐಸನ್ ಬ್ಯಾರ್ದಿ, ಸುಂದರಿ, ಈಕೆಯ ಗಂಡ ಚನ್ನಿಯ ಮ್ಯೂಲಿ ಅಂತ ಈಗ ಜೀವಂತವಾಗಿಲ್ಲ. ಹಾಗೆ ಮೈರೆ ಮ್ಯೂಲ್ದಿ, ಈಕೆಯ ಗಂಡ ವಾಸು ಮ್ಯೂಲಿ ಅಂತ, ಈತನೂ ಕೂಡ ಜೀವಂತವಾಗಿಲ್ಲ. ಹಾಗೆ ಇಲ್ಲೊಂದು ಸಪೋರ್ಟಿವ್ ಕ್ಯಾರೆಕ್ಟರ್, ಒಂದು ಪೋಷಣಾ ಪಾತ್ರ ಬರುತ್ತೆ, ತುಕ್ರ ಭಂಡಾರಿಯ ಮಗಳು ಸೀತು. ಹಾಗೆ ಇಲ್ಲೊಂದು ನಾಯಿ ಇದೆ, ನಾಯಿಯ ಹೆಸರು ಗುಮ್ಮ ಅಂತ ಹೇಳಿ. ಇದಿಷ್ಟು ಬರುವಂತಹ ಪ್ರಮುಖ ಪಾತ್ರಗಳು. ಮುಂದೆ ಏನು ನಡೀತಿದೆ ಈ ಒಂದು ಕಥೆಯಲ್ಲಿ ಅಂತಂದರೆ, ಮ್ಯೊದಿನ್ ಬ್ಯಾರಿ ಅವರ ಶವಯಾತ್ರೆ ನಡೀತಾ ಇದೆ. ಜೊತೆಗೆ ಒಂದು ಕಡೆ ಶವಯಾತ್ರೆ ನಡೀತಾ ಇದ್ದರೆ ಮತ್ತೊಂದು ಕಡೆ ಸುಂದರಿಗೆ ಹೆರಿಗೆ ನೋವಿನ ಒಂದು ಪರಿಯನ್ನು ಕೂಡ ಆಕೆ ಅನುಭವಿಸ್ತಾ ಇದ್ದಾಳೆ. ಈ ಸುಂದರಿ ಹತ್ತಿರ ನಿಯತ್ತಿನ ಸಾಕು ನಾಯಿ ಗುಮ್ಮ ಇದೆ, ಅದು ಆಕೆಯ ನೋವಿಗೆ ಮಿಡಿತದೆ. ಆ ನಾಯಿಯ ಅಂತಃಕರಣವನ್ನು ನಾವು ನೋಡ್ತೀವಿ. ಮ್ಯೋದಿನ್ ಬ್ಯಾರಿಯ ಶವಯಾತ್ರೆಯನ್ನು ಕಾಣಲು ಜನಸಾಗರವೇ ನೆರೆದಿರುವಂಥದ್ದು ಇಲ್ಲಿ ಮೊದಲನೆಯ ಒಂದು ದೃಶ್ಯವನ್ನು ನಾವು ನೋಡ್ಬೋದು. ಕತೆಗೆ ಪ್ರವೇಶಿಕೆಯನ್ನು ಪಡಿತಾ ಹೋಗೋಣ. ಮ್ಯೋದಿನ್ ಬ್ಯಾರಿ ಶವಯಾತ್ರೆ ಇನ್ನೆರಡು ಗಳಿಗೆಯಲ್ಲಿ ಹೊರಡಲಿದೆಯಂತೆ. ಈ ಸುದ್ದಿ ಹರಡಿ ತಾಸೆರಡು ಕಳೆದಿದ್ರೂ ಇನ್ನೂ ಶವಯಾತ್ರೆ ಮಾತ್ರ ಹೊರಟಿರಲಿಲ್ಲ.
ಕೇರಿ ಮಂದಿ ಅನ್ನ ನೀರು ಮೂಸದೆ ಮುಂಜಾನೆಯಿಂದಲೇ ಶವದ ಮೆರವಣಿಗೆ ನೋಡಲು ಓಣಿಯ ಬಾಯಲ್ಲಿ, ಬೀದಿಯ ಅಕ್ಕಪಕ್ಕದಲ್ಲಿ, ಮರಗಿಡಗಳ ನೆರಳ ತಂಪಲ್ಲಿ ಬಂದು ಕಾದಿದ್ದಾರೆ. ಅವರೆಲ್ಲರೂ ಕಾಯುತ್ತಿರುವ ಆ ಒಂದೊಂದು ಗಳಿಗೆಯೂ ಅವರಿಗೆ ಯುಗವೊಂದರಂತೆ ಭಾಸವಾಗುತ್ತಿರುವ ಆ ಹೊತ್ತಲ್ಲಿ ಇತ್ತ ತುಕ್ರ ಮೊಯ್ಲಿಯ ಗುಡಿಸಲಲ್ಲಿ ತನ್ನ ಮೈಗೇನೂ ಸುಖವಿಲ್ಲ ಎಂದು ಹೊದ್ದು ಮಲಗಿದ್ದ ತುಂಬು ಬಸುರಿ ಸುಂದರಿಗೆ ಇದ್ದಕ್ಕಿದ್ದಂತೆ ಸಣ್ಣದಾಗಿ ಹೆರಿಗೆ ನೋವು ಕಾಣಿಸ್ಕೊಂಡಿತ್ತು. ಮಗುವಿನ ತಲೆನೀರು ಒಡೆಯಿತೇನೋ. ಸುಂದರಿಯ ಒಳಲಂಗ ಒದ್ದೆಯಾದೊಡನೆ ಭಯದಿಂದ ಆಕೆಯ ಸಣ್ಣ ಜೀವವೊಂದು ಹಾರಿದಂತಾಯಿತು. ಗುಡಿಸಲಲ್ಲಿ ನರಪಿಳ್ಳೆ ಇಲ್ಲದಿರುವ ಇಂತಹ ಹೊತ್ತಲ್ಲಿ ಹೀಗೆ ಇದ್ದಕ್ಕಿದ್ದಂತೆ ನೆತ್ತಿ ಮೇಲೆ ಎಳನಾಗರ ಕಂಡಂತೆ ಹೆರಿಗೆ ನೋವು ಕಾಣಿಸಿಕೊಂಡರೆ ಜೀವ ಹೇಗಾಗಬೇಡ? ಚೊಚ್ಚಲ ಹೆರಿಗೆ ಬೇರೆ. ಭಯದಿಂದ ಆಕೆಯ ಜೀವ ತತ್ತರಿಸಿರುವ ಆ ಕ್ಷಣದಿಂದಲೇ ಆ ಎಳೆಯ ನೋವು ನಿಧಾನಕ್ಕೆ ಬಲಿಯತೊಡಗಿದೆ. ಮೇಲಿಂದ ಮೇಲೆ ಏರಿ ಬರತೊಡಗಿದೆ. ನೋಡಿ, ಮೇಲಿಂದ ಮೇಲೆ ಇಲ್ಲಿ ಸುಂದರಿಗೆ ಹೆರಿಗೆಯ ನೋವು ಏರಿ ಬರ್ತಾ ಇದೆ. ಅವಳಿಗೆ ಆ ನೋವನ್ನು ಸಹಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಮುಂದೆ ಆಕೆ ಆ ನೋವನ್ನು ತಾಳಲಾರದೆ, ಅಯ್ಯಯ್ಯಮ್ಮ, ಯಾರಿಗೂ ಬೇಡಪ್ಪ ಈ ನೋವು, ನಂಗಂತೂ ತಿನ್ಲಿಕ್ಕಾದ್ದಪ್ಪ ಎಂದು ಆಕೆ ಔಡುಗಚ್ಚಿ ಮುಖ ಹಿಂಡಿ ಚೀರಾಡುತ್ತಿರುವಾಗಲೇ ಆ ನೋವು ಥಟ್ಟನೆ ಮಾಯವಾಗುವ ನಾಟಕವಾಡ್ತಾ ಇತ್ತು. ಅಬ್ಬಾ, ಬದುಕಿದೆನಪ್ಪ ಎಂದು ಆಕೆ ನೋವಿಲ್ಲದ ಅರಗಳಿಗೆಯಲ್ಲಿ ದೀರ್ಘವಾದ ನಿಟ್ಟುಸಿರು ತೆಗೆಯುವಷ್ಟರಲ್ಲಿ ಮತ್ತೆ ಕಾಣಿಸ್ಕೊಳ್ತಾ ಇತ್ತು ಅದೇ ನೋವು. ಈ ಹೆರಿಗೆ ನೋವೇ ಹಾಗೆ, ಪ್ರೇಮಿಗಳ ಮುನಿಸಿನಂತೆ, ಹಸುಳೆಯ ಮುಂಗೋಪದಂತೆ, ಯಾವಾಗ ಬರುತ್ತೋ ಯಾವಾಗ ಅಡಗುತ್ತೋ ಹೇಳಲಿಕ್ಕಾಗದು. ಒತ್ತರಿಸಿ ಒತ್ತರಿಸಿ ಏರಿ ಬರುವ ನೋವಿಗೆ ಕೆಲವೊಂದು ಗಳಿಗೆ ತಾಯಿ ಮೇಲೆ ಇದ್ದಕ್ಕಿದ್ದಂತೆ ಮರುಕವೂ ಉಕ್ಕುವುದುಂಟೇನೋ. ನೋಡಿ, ಏ ಹೆಣ್ಣೆ, ಒಂದಿಷ್ಟು ಹೊತ್ತು ನೀ ಸುಧಾರಿಸು ಎಂದು ಗಳಿಗೆ ಮಾತ್ರವೇ ಆಕೆಯನ್ನು ಆಕೆಯ ಪಾಡಿಗೆ ಬಿಟ್ಟು ಮತ್ತರ ಗಳಿಗೆಯಲ್ಲಿ ಎಲ್ಲಿಂದಲೋ ರಂಗಸ್ಥಳಕ್ಕೆ ನುಗ್ಗಿ ಬರುವ ಮಹಿಷಾಸುರನ ವೇಷದಂತೆ ದಿಗಿಣ ತೆಗೆದು ನುಗ್ಗಿ ಬರುವುದಿದೆ. ಅಂದರೆ ಒಮ್ಮೆಗೆ ಸ್ವಲ್ಪನೇ ನೋವಿರ್ತದೆ, ಒಮ್ಮೆಗೆ ಆ ನೋವು ಇರುವುದೇ ಇಲ್ಲ, ಮತ್ತೊಮ್ಮೆ ಬರ್ತದೆ, ಒಂದೇ ಸಲ ಅತಿ ಹೆಚ್ಚಿನ ನೋವು ಬರುವುದುಂಟು ಅಂತ. ಈ ಹೆರಿಗೆ ನೋವೇ ಹಾಗೆ ಹೇಳ್ತಾ ಇದ್ದಾರೆ ನೋಡಿ, ಎಂಥ ಒಳ್ಳೆ ಒಂದು ಹೋಲಿಕೆ ಕೊಟ್ಟಿದ್ದಾರೆ. ಪ್ರೇಮಿಗಳ ಮುನಿಸಿನಂತೆ, ಹಸುಳೆಯ ಮುಂಗೋಪದಂತೆ, ಯಾವಾಗ ಬರುತ್ತೋ ಯಾವಾಗ ಅಡಗುತ್ತೋ ಹೆರಿಗೆ ನೋವು ಹೇಳಲಿಕ್ಕಾಗದು ಅಂತ. ಈ ಸುಂದರಿ ಹೆರಿಗೆ ನೋವಿನ ಬಗ್ಗೆ ಅವರವರಿಂದ ಅವರಿವರಿಂದ ಕೇಳಿ ತಿಳಿದಿದ್ದಾಳಷ್ಟೆ. ಇದೀಗ ಕಣ್ಣೀರಿಳಿಸುತ್ತಾ ನೋವುಣ್ಣುತ್ತಿರುವ ಪಾಡು ಯಾವ ವೈರಿಗೂ ಬೇಡ. ಆಕೆಯು ಎಷ್ಟೆಂದು ಔಡುಗಚ್ಚಿ ನೋವು ಸಹಿಸಿಕೊಂಡಾಳು? ಅದೇನು ಔಡಿನೊಳಗೆ ಇಟ್ಟು ಅನುಭವಿಸುವಂತಹ ನೋವೇ? ಬಾಯಿ ಕೊಟ್ಟು ಚೀರಾಡತೊಡಗಿದರೂ ಆಕೆಯ ನೋವಂತೂ ಇನಿತೂ ಕಮ್ಮಿಯಾಗಲಿಲ್ಲ, ಬದಲಿಗೆ ಇನ್ನಷ್ಟು ಬಲಗೊಳ್ಳತೊಡಗಿತು.
ತಾಯಿ ಈ ಪರಿಯಲ್ಲಿ ಜೀವ ಹಿಂಡಿಕೊಳ್ಳುತ್ತಿದ್ದರೂ ಆ ಒಳಗಿನ ಎಳೆ ಜೀವಕ್ಕಂತೂ ಹೊರಬರುವ ಆತುರವಿಲ್ಲವೇನೋ. ಅಮ್ಮನ ಭವಿಷ್ಯವೇ ತಾನು. ಈಗಲೇ ಆಕೆಯನ್ನು ಒಂದಿಷ್ಟು ಕಾಡಿಸಿ ನೋವುಣಿಸುವ ಆಸೆಯೇನೋ ಒಳಗಿರುವ ಆ ಹಸಿ ಮುದ್ದೆಗೆ. ನೋವು ಕ್ಷಣದಿಂದ ಕ್ಷಣಕ್ಕೆ ತೀವ್ರಗೊಳ್ಳತೊಡಗಿತ್ತು. ಪಾಪ ಹಸುಗೂಸು, ಹೊಟ್ಟೆ ಒಳಗಿರೋ ಹಸುಗೂಸಿಗೆ ಏನು ಗೊತ್ತಾಗುತ್ತೆ ಅಮ್ಮನ ನೋವು? ನೋಡಿ, ಅದು ಇನ್ನೂ ಹೊರಗೆ ಬರಲಿಕ್ಕೆ ಆಸೆ ಇಲ್ಲ, ಮತ್ತಷ್ಟು ನೋವು ಉಣ್ಣಿಸೇ ಬರಬೇಕು ಅನ್ನುವಂಥ ಆಟ ಆ ಮಗುವಿಗೆ. ಎಲ್ಲಿಂದಲೋ, ಸೊಂಟದ ನಡುವಿನಿಂದಲೋ, ಬೆನ್ನ ಹುರಿಯಿಂದಲೋ ಅಥವಾ ಹೊಕ್ಕುಳ ಬುಡದಿಂದಲೋ ಏಳುವ ಆ ನೋವಿನ ಅಲೆಗಳು ದೂರದ ಕಡಲ ಒಡಲಲ್ಲಿ ಮೌನವಾಗಿ ಏಳುವ ಕಡಲ ತೆರೆಗಳಂತೆ ಸದ್ದಿಲ್ಲದೆ ಎದ್ದು ಆ ತೆರೆಗಳು ಹೇಗೆ ನಿಧಾನಕ್ಕೆ ಅಲೆ ಅಲೆಯಾಗಿ ನೀರ ಹೆಡೆಯನ್ನೆತ್ತಿ ತೇಲಿ ಬಂದು ಬಲವಾಗಿ ಕಡಲ ಕರೆಗೆ ಅಪ್ಪಳಿಸುತ್ತದೋ ಹಾಗೆಯೇ ಈ ಬಸುರಿಯ ನೋವಿನಲೆಗಳು ಅಮ್ಮನ ಮುಖ ನೋಡಲು ಕಾತರಿಸುತ್ತಿದ್ದ ಮಗುವಿನತ್ತ ರಭಸದಿಂದ ನುಗ್ಗಿ ಅದನ್ನು ಜಗದ ಬೆಳಕಿನ ಹೊನಲಿಗೆ ದಬ್ಬುವ ಕ್ರಿಯೆಯಂತೂ ಸುಂದರಿಗೆ ಜೀವ ತೆಗೆದ ಪ್ರಕ್ರಿಯೆಯಾಗಿ ಪರಿಣಮಿಸಿತ್ತು. ಇತ್ತ ಸುಂದರಿಯ ಹೆರಿಗೆ ನೋವು ಕ್ಷಣದಿಂದ ಕ್ಷಣಕ್ಕೆ ಏರ್ತಾ ಇದೆ. ಅದರ ಜತೆಗೆ ಚೀರಾಟ ನರಳಾಟವು ಗುಡಿಸಲ ಛಾವಣಿಯನ್ನು ಭೇದಿಸುವಂತೆ ಕೇಳಿಸುತ್ತಿದೆ. ಅಂಗಳದಲ್ಲಿ ಮಲಗಿದ್ದ ನಾಯಿ ಗುಮ್ಮನಂತೂ ಮೂರ್ನಾಲ್ಕು ಬಾರಿ ಎದ್ದು ಕೂತು ಮನೆ ಒಡತಿಯ ಆ ಪರಿಯ ಚೀರಾಟಕ್ಕೆ ತಲ್ಲಡಿಸುತ್ತಾ ಗುಡಿಸಲ ಒಳಗೆ ಮೂತಿ ಹಾಕಿ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸಿತು. ಏನನಿಸಿತು ಆ ಮೂಕ ಪ್ರಾಣಿಗೆ? ನೆಟ್ಟಗೆ ಅಂಗಳಕ್ಕೆ ಬಂದು ಬಾನತ್ತ ಮುಖ ಮಾಡಿ ಊಳಿಡತೊಡಗಿತು. ಬರುವವರೆಲ್ಲ ಬರಲಿ, ಒಡತಿಯ ಕಷ್ಟಕ್ಕೊದಗಲಿ ಎಂಬಂತಹ ಭಾವವಿರುವ ಆ ಊಳಾಟದ ಒಳಸುದ್ದಿಯನ್ನು ಕೇಳಿಸಿಕೊಳ್ಳಲು ಯಾರಾದರೂ ಅಲ್ಲಿ ಇದ್ದರೆ ತಾನೆ. ಇರಬೇಕಾದವರೆಲ್ಲ ಮೊದೀನ್ ಬ್ಯಾರಿಯವರ ಅಂತಿಮ ಯಾತ್ರೆಯನ್ನು ಕಾಣಲು ಓಣಿ ಪಾಲಾಗಿದ್ದಾರೆ. ಸುಂದರಿಯ ತಾಯಿ ಮೈರೆ ಮೊಯಿಲ್ದಿಯ ಪಕ್ಕದಲ್ಲಿರುವ ಹೆಬ್ಬಲಸಿನ ಮರದಡಿ ಕುಕ್ಕರುಗಾಲಲ್ಲಿ ಕೂತು ಶವಪೆಟ್ಟಿಗೆಯ ನಿರೀಕ್ಷೆಯಲ್ಲಿದ್ಲು. ಬರೀ ಮೌನವಾಗಿದ್ದು ಅದರ ನಿರೀಕ್ಷೆಯಲ್ಲಿದ್ದರೆ ಗುಮ್ಮನ ಊಳಾಟ ಆಕೆಯ ಕಿವಿ ಬೀಳಿಗೆ ತಲುಪುತ್ತಿತ್ತೇನೋ. ಅಲ್ಲಿ ಮಾತಿನ ಸಂತೆಯೇ ನೆರೆದಿತ್ತು. ಶವಯಾತ್ರೆಯನ್ನು ಕಾಣಲು ನೆರೆದಿದ್ದವರೆಲ್ಲ ಆ ಕಾಯುವಿಕೆಯ ನಡುನಡುವೆಯೂ ಮೊದೀನ್ ಬ್ಯಾರಿಯವರ ಅಂದಿನ ಅನಿರೀಕ್ಷಿತ ಸಾವಿನ ಬಗ್ಗೆ ತೀವ್ರವಾಗಿ ಪರಿತಪಿಸುತ್ತಾ ಮೊನ್ನೆ ಮೊನ್ನೆ ಅವರ ಕುಟುಂಬದೊಡನೆ ತಾವು ನಿಷ್ಠುರ ಕಟ್ಟಿಕೊಂಡಿದ್ದರ ಬಗ್ಗೆಯೇ ಮಾತಿನ ಚೆಂಡು ಉರುಳಿಸತೊಡಗಿದ್ರು. ಮಾತಿಗೊಂದು ಮಾತು ಬೆಳೆದು ಆ ಮಾತಿಗಿನ್ನೊಂದು ಬಾಲ ಹುಟ್ಟುಕೊಳ್ತಾ ಇತ್ತು. ಅದೆಷ್ಟೋ ವರ್ಷಗಳಿಂದ ಆ ಮುಸ್ಲಿಂ ಕುಟುಂಬದೊಂದಿಗೆ ಯಾವೊಂದೂ ಭೇದವಿಲ್ಲದೆ ಅಣ್ಣ ತಮ್ಮಂದಿರಂತೆ ಸಾಮರಸ್ಯದಿಂದ ಬದುಕು ಸಾಗಿಸುತ್ತಿದ್ದ ಆ ಕೇರಿಯ ಶೂದ್ರ ಮಂದಿಯ ಎದೆಯೊಳಗೆ ಯಾರೋ ಕಿಡಿಗೇಡಿ ಮನೆ ಮುರುಕರು ಜಾತಿ ಮತದ ಭೂತವೊಂದನ್ನು ಹೊಗಿಸಿಬಿಟ್ಟಿದ್ದೇ ಮೊನ್ನೆ ಮೊನ್ನೆ ಇನ್ನಿಲ್ಲದ ರಾದ್ಧಾಂತಕ್ಕೆ ಎಡೆ ಮಾಡಿಕೊಟ್ಟಿತ್ತು. ನೋಡಿ, ಇಲ್ಲಿ ಮೊದೀನ್ ಬ್ಯಾರಿಯವರ ಒಂದು ಮನೆಗೂ ಇತರ ಕೇರಿಯವರ ಮನೆಗಳಿಗೂ ಒಂದು ದ್ವೇಷ ಇದೆ. ಅದೇನಿದೆ ದ್ವೇಷ, ಯಾಕಾಯಿತು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ.
ಸುಮಾರು ಐವತ್ತು ಮನೆಗಳಿರುವ ಆ ಮಾದರ ಕೇರಿಯಲ್ಲಿರುವುದು ನಾಲ್ಕೇ ನಾಲ್ಕು ಮುಸ್ಲಿಂ ಕುಟುಂಬಗಳು. ಮೂರು ಜನಿವಾರಿಗರನ್ನು ಬಿಟ್ಟರೆ ಉಳಿದವೆಲ್ಲ ಬ್ರಾಹ್ಮಣರದ್ದು. ಎಲ್ಲ ಊರುಗಳಲ್ಲಿರುವಂತೆ ಇಲ್ಲೂ ಕೇರಿ ಮಂದಿಯ ದುಡಿಮೆ ಸುಲಿಯುವುದಕ್ಕೆ ಒಂದು ಗಣಪತಿ ದೇವಸ್ಥಾನವಿದೆ. ಎರಡು ಸಾರಾಯಿ ಅಂಗಡಿಗಳಿವೆ, ಎರಡು ಕಳ್ಳಿನ ಗಡಂಗುಗಳಿವೆ. ಕಳ್ಳಬಟ್ಟಿ ಸಾರಾಯಿ ಅಂತಾರಲ್ಲ ಅದು. ಸಣ್ಣ ಪುಟ್ಟ ಒಂದೆರಡು ಕಿರಾಣಿ ಅಂಗಡಿ, ಗೂಡಂಗಡಿಗಳಂತೂ ಇದ್ದೇ ಇದೆ. ಆದರೆ ಮೂಲಭೂತ ಸೌಕರ್ಯಗಳಿರುವ ಶಾಲೆ, ಆಸ್ಪತ್ರೆಗಳಿರುವುದು ಮಾತ್ರ ಪಕ್ಕದೂರು ಕಡೆಬೆಟ್ಟುವಲ್ಲಿ. ಅಂದರೆ ಎರಡು ಗ್ರಾಮಗಳಿದೆ ಇಲ್ಲಿ, ಒಂದು ಮಾದರಕೇರಿ ಮತ್ತೊಂದು ಕಡೆಬೆಟ್ಟು ಅನ್ನುವಂಥ ಗ್ರಾಮಗಳು. ಮಾದರಕೇರಿಯಲ್ಲಿರುವ ಬೆರಳೆಣಿಕೆಯಷ್ಟು ಉಳ್ಳವರು ಶಾಲೆ, ಆಸ್ಪತ್ರೆಗೆ ಕಡೆಬೆಟ್ಟವನ್ನು ಅವಲಂಬಿಸಿದರೆ ಹಲವರಿಗಂತೂ ಇದುವರೆಗೂ ಅದರ ಅವಸರ ಅವಶ್ಯಕತೆಯೇ ತೋರ್ಬಂದಿದ್ದಿಲ್ಲ. ಮೊದೀನ್ ಬ್ಯಾರಿ ಕುಟುಂಬವನ್ನೊಳಗೊಂಡಂತೆ ಎಲ್ಲ ಮುಸ್ಲಿಮರು ತಮ್ಮ ಪ್ರಾರ್ಥನೆ, ವ್ಯಾಪಾರ, ಕಾಸು ಕಾಣೆ ವಹಿವಾಟಿಗೆಲ್ಲ ನಂಬಿಕೊಂಡದ್ದು ಆ ಪಕ್ಕದೂರನ್ನೇ, ಅಂದರೆ ಕಡೆಬೆಟ್ಟುವನ್ನೇ ನಂಬಿಕೊಂಡಿದ್ದಂಥದ್ದು. ಹೀಗಿರುವಾಗ ಮೊನ್ನೆ ಮೊನ್ನೆ ಮೊದೀನ್ ಬ್ಯಾರಿಯವರು ತಮ್ಮ ಸ್ವಜಾತಿ ಬಾಂಧವರೊಡನೆ ಆ ಪಕ್ಕದೂರಿನ ಮಸೀದಿಗೆ ಪ್ರಾರ್ಥನೆಗೆಂದು ಹೋಗಿದ್ದಾಗ ಒಂದು ಘಟನೆ ನಡೀತಂತೆ. ಮಸೀದಿಯ ಪಕ್ಕದಲ್ಲೇ ಒಂದು ಪುಟ್ಟ ಸುಬ್ರಹ್ಮಣ್ಯ ಗುಡಿ ಎಬ್ಬಿಸುವ ಹುನ್ನಾರ ನಡೆಯುತ್ತಿತ್ತಂತೆ. ಈಗಾಗಲೇ ಈ ಊರಿನಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ, ಈಗ ಮತ್ತೊಂದು ಸುಬ್ರಹ್ಮಣ್ಯ ಗುಡಿಯನ್ನು ಎಬ್ಬಿಸುವ ಹುನ್ನಾರ ನಡೀತಾ ಇತ್ತಂತೆ. ಮಸೀದಿಯೊಳಗಿನ ಬಲಿತ ತಲೆಗಳೆಲ್ಲ ಮೌನ ಸಂಯಮ ವಹಿಸಿದ್ರೂ ಬಲಿಯದ ಎಳೆ ತಲೆಗೆರಡು ಸುಮ್ಮನಿರದೆ ಮಸೀದಿಯೊಳಗಿಂತಲೇ ಅಪಸ್ವರವೊಂದನ್ನು ಎಬ್ಬಿಸಿ ಗಾಳಿಯಲ್ಲಿ ತೇಲಿಬಿಟ್ವಂತೆ. ಮುಗೀತು. ಯಾರೋ ಆ ಕಡೆಯಿಂದ ರಣಕಹಳೆ ಊದಿದ್ರಂತೆ, ಈ ಕಡೆಯಿಂದಲೂ ರಣಭೇರಿ ಮೊಳಗಿತು. ಸಾಕಷ್ಟೇ ಮನೆ ಮನಸ್ಸು ಸುಡುವುದಕ್ಕೆ ಅಲ್ವೇ? ಮೊದಲೇ ಹಿಂದೂ ಮುಸ್ಲಿಂ ಗಲಾಟೆ ಅಂದರೆ ಹೇಳತೀರದ ಉಗ್ರ ಹೋರಾಟಗಳು ನಡೀತಾ ಇದ್ದದ್ದು ಇತಿಹಾಸ ನಾವು ಕಂಡಿದ್ದೇವೆ. ಈಗ ಈ ಒಂದು ಮನಸ್ಥಿತಿ ಈ ಒಂದು ಕಡೆ ಬೆಟ್ಟ ಮತ್ತು ಮಾದರಕೇರಿ ಎರಡು ಗ್ರಾಮಗಳ ನಡುವೆ ಬಂದುಬಿಟ್ಟಿದೆ. ಕಡೆಬೆಟ್ಟು ಹೊತ್ತಿ ಉರಿದು ಸ್ಮಶಾನ ಆಯಿತು. ಹಲವು ತಲೆಗಳು ಉರುಳಿದವು. ಹೊಸ ಗುಡಿಯಂತೂ ಅರಳಿಯೇ ಅರಳಿತು. ಪಕ್ಕದೂರಿನ ದ್ವೇಷದ ಹೊಗೆ ಮಾದರಕೇರಿಗೆ ಹರಡಲು ಎಷ್ಟು ಹೊತ್ತು ಬೇಕು? ಪ್ರೀತಿ ದ್ವೇಷವೆಂಬುದು ಮೂಡು ಪಡುವಿನ ಬಿಸಿಲಿದ್ದಂತೆ ಎಂದು ಹಿರಿಯರು ಹೇಳಿದ್ದು ಸುಳ್ಳೇನಲ್ಲ. ದ್ವೇಷವೆಂದರೆ ಪಡುವಣದ ಬಿಸಿಲಂತೆ ಒಣಗಿಸುವಂತಹ ಖಾರವುಳ್ಳದ್ದು. ಪ್ರೀತಿ ಎಂದರೆ ಮೂಡಣದ ಬಿಸಿಲಂತೆ ತಣಿಸುವಂತಹ ಗುಣವುಳ್ಳದ್ದು. ಅಂತೆಯೇ ಉಸಿರುಗಟ್ಟಿಸಿ ಒಣಗಿಸುವಂತಹ ದ್ವೇಷದ ಹೊಗೆ ಪಕ್ಕದೂರಿನಿಂದ ಮಾದರಕೇರಿಗೆ ಬೀಸಿ ಬಂದು ನೇರ ಹೊಕ್ಕಿದ್ದು ಮೊದೀನ್ ಬ್ಯಾರಿಯವರ ಮನೆಯಂಗಳವನ್ನು.
ಮೊಯ್ದೀನ್ ಬ್ಯಾರಿಯವರ ಮನೆ ಅಂಗಳವನ್ನು ಬಂದು ಆ ದ್ವೇಷದ ಒಂದು ಬೆಂಕಿ ಹೊಕ್ಕಿಬಿಡ್ತು. ಪಕ್ಕದೂರಿನಲ್ಲಿ ದೇವರ ಗುಡಿ ಕಟ್ಟಲು ಬಿಡುವುದಿಲ್ಲವಂತೆ ಈ ಸಾಬ್ರು ಎಂಬ ಹುಸಿ ಸುದ್ದಿ ಈ ಈ ಕೇರಿ ತುಂಬ ಸುತ್ತಿ ಮೂರು ಗ್ರಾಮ ತೂಕದ ಶೂದ್ರ ಮಂದಿಯ ಮೆದುಳು ಹೊಕ್ಕು ಅವರೆಲ್ಲರ ಪಿತ್ತ ಕೆದರಿಸಿತ್ತು. ಹೆಚ್ಚಿಗೆ ಯೋಚನೆ ಮಾಡೋದಿಲ್ಲ ಶೂದ್ರರು. ಹಾಗಾಗಿ ಇಲ್ಲಿ ಈ ಹೇಳಿಕೆ ಮಾತನ್ನು ಕೇಳುವಂಥ ಹಿತ್ತಾಳ ಕಿವಿಯನ್ನು ಒಳಗೊಂಡಂಥ ಕೆಲವು ಶೂದ್ರರಿಗೆ ಈ ಸುದ್ದಿ ತಲುಪಿಬಿಡ್ತು, ಅವರ ಪಿತ್ತವನ್ನು ಕೆದರಿಸಿತ್ತು. ದಟ್ಟ ಮಲೆಗೆ ಬಿದ್ದ ಬೆಂಕಿಯನ್ನಾದರೂ ತಣಿಸಬಹುದಂತೆ, ಕೆಟ್ಟ ಮನಸ್ಸಿಗೆ ಬಿದ್ದ ಬೆಂಕಿಯನ್ನು ತಣಿಸಲಾದೀತೆ? ಸ್ವಂತ ವಿವೇಚನೆ ಇಲ್ಲದ ಆ ಮಂದಿಯ ಪಿತ್ತ ಕೆದರುವುದೆಂದರೆ ಹುಚ್ಚನ ಕೈಗೆ ಮಸೆದ ಕತ್ತಿ ಕೊಟ್ಟು ಕಳುಹಿಸಿದಂತೆ. ಕ್ರೋಧ ತಪ್ತ ಮನಸ್ಸುಗಳು ಹಿಂದೊಮ್ಮೆ ತಾವು ಪರಸ್ಪರ ಸಾಮರಸ್ಯ ಪ್ರೀತಿಯಿಂದ ಬದುಕಿದ್ವು. ನೋಡಿ, ಕ್ರೋಧ ತಪ್ತ ಮನಸ್ಸುಗಳು, ಈಗ ಕ್ರೋಧ ಬಂದ್ಬಿಟ್ಟಿದೆ. ಈ ಕ್ರೋಧ ತಪ್ತ ಮನಸ್ಸುಗಳು ಹಿಂದೊಮ್ಮೆ ಬದುಕಿದ್ರು, ತಾವು ಪರಸ್ಪರ ಸ್ನೇಹದಿಂದ ಸಾಮರಸ್ಯದಿಂದ ಪ್ರೀತಿಯಿಂದ ಬದುಕಿದ್ದುವು ಎಂಬುದನ್ನು ಕ್ಷಣ ಮಾತ್ರದಲ್ಲಿ ಮರೆತುಬಿಟ್ಟು ದ್ವೇಷ ಹಠ ಸಾಧಿಸುವಲ್ಲಿ ಸಫಲ ಆಗಿದ್ವು. ಈ ಮನ ಕಡಿಯುವ ಘಟನೆ ನಡೆದ ವಾರದೊಳಗೆ, ಅಂದರೆ ಇಂದು ಮುಂಜಾನೆ, ಮೊಯ್ದೀನ್ ಬ್ಯಾರಿಯವರು ಇಹಲೋಕ ತ್ಯಜಿಸಿರುವ ಸುದ್ದಿ ಕೇಳಿ ಕೇರಿ ಮಂದಿಯೆಲ್ಲ ಜೀವ ಹಿಂಡಿಕೊಂಡು ಹನಿಗಣ್ಣಾಗಿದ್ದಾರೆ. ಅಂದು ಕೊಳ್ಳಿ ಕೊಡಲಿ ಹಿಡಿದಿದ್ದ ಕೈಗಳೆಲ್ಲ ಇಂದು ಮೊಯ್ದೀನ್ ಬ್ಯಾರಿಯವರಿಗಾಗಿ ಅತ್ತು ಕಣ್ಣುರಿಸ್ಕೊಳ್ತಾ ಇದ್ದಾವೆ. ಎಂದಿನಂತಾದರೆ ಇಂದು ಮೊಯ್ದೀನ್ ಬ್ಯಾರಿಯವರ ಸಾವಿನ ಸುದ್ದಿ ಕೇಳಿದೊಡನೆ ಊರಿನ ಶೂದ್ರ ಮಂದಿ ಆಚೀಚೆ ನೋಡದೆ ಆ ಸಾವಿನ ಅಂಗಳಕ್ಕೆ ದೌಡಾಯಿಸ್ತಿದ್ರೇನೋ. ತಮ್ಮ ಪಾಲಿನ ಪ್ರೀತಿ ಗೌರವ ಸಲ್ಲಿಸಲು ಸಾವಿನ ಮನೆಗೆ ಊದುಬತ್ತಿ ಲೋಬಾನ ಕೊಂಡೊಯ್ದು ತಣ್ಣೀರ ತರ್ಪಣ ಬಿಟ್ಟು ಬರ್ತಾ ಇದ್ರೇನೋ. ಆದರೆ ಈಗ ಅತ್ತ ಮುಖ ಹಾಕುವುದಕ್ಕಾದರೂ ಅವರಿಗೆ ಮುಖ ಎಲ್ಲಿದೆ? ಲೋಬಾನ ಅಂದರೆ ಸಾಂಬ್ರಾಣಿ ಅಂತ ಆಯಿತಾ? ಈ ಎಲ್ಲ ಪ್ರೀತಿ ಗೌರವವನ್ನು ಸಲ್ಲಿಸ್ತಾ ಇದ್ರೇನೋ ಜನ, ಆದರೆ ಈಗ ಪರಿಸ್ಥಿತಿ ಹಾಗಿಲ್ಲ. ಯಾರದ್ದೋ ಮನೆ ಮುರುಕರ ಮಾತು ಕೇಳಿ ಮುತ್ತಿನ ಬೆಲೆಯ ನಂಬಿಕೆಯನ್ನು ಉಪ್ಪಿನ ಬೆಲೆಗೆ ಮಾರಿಕೊಂಡ್ರಲ್ಲ ಎಂದು ಅಂದು ಮೂರ್ಖಾಸಿನ ಕೃತ್ಯ ನಡೆಸಿ ಬಂದಿದ್ದ ತಮ್ಮ ಮನೆ ಗಂಡಸರಿಗೆಲ್ಲ ಇಂದು ಮನೆಯ ಹೆಂಗಸರು ಛೀ ಥೂ ಎಂದು ಉಗುಳಿ ಛೀಮಾರಿ ಬೇರೆ ಹಾಕಿದ್ರು. ನೋಡಿ, ಏನಂತ ಹೇಳ್ತಾರೆ ನೋಡಿ, ಮುತ್ತಿನ ಬೆಲೆಯ ನಂಬಿಕೆಯನ್ನು ಯಾವುದಕ್ಕೆ ಮಾರ್ಕೊಂಡಿದ್ದಾರೆ? ಮುತ್ತಿನ ಬೆಲೆಯ ನಂಬಿಕೆಯನ್ನು ಉಪ್ಪಿನ ಬೆಲೆಗೆ ಮಾರ್ಕೊಂಡಿದ್ದಾರೆ ನಮ್ಮ ಮನೆಯ ಗಂಡಸರು ಅಂತ ಹೇಳಿ ಹೆಂಗಸರು ಛೀಮಾರಿಯನ್ನು ಹಾಕ್ತಾ ಇರುವಂಥದ್ದು. ಹೌದು, ಯಾವುದಕ್ಕಾದರೂ ಒಂದು ನ್ಯಾಯ ಕಟ್ಟು ಬೇಡವೇ? ತಾವು ಮಾಡಿದ್ದೆಷ್ಟು ಸರಿ ಎಂಬ ಕಠೋರವಾದ ಪಶ್ಚಾತ್ತಾಪದಿಂದ ಬೇಯುತ್ತಾ, ಸ್ಮಶಾನ ವೈರಾಗ್ಯದಲ್ಲಿ ಕುದಿಯುತ್ತಾ ಈ ಕೇರಿ ಮಂದಿ ಇದೀಗ ಆ ಫಕೀರನ ಶವಯಾತ್ರೆಯನ್ನಾದರೂ ಕಣ್ತುಂಬ ನೋಡಿ ಮನಸ್ಸನ್ನಷ್ಟು ಹಗುರ ಮಾಡಿಕೊಳ್ಳುವ ಎಂದು ದಾರಿಯ ಎಡಬಲಗಳಲ್ಲಿ ಇದೀಗ ಕಾದು ನಿಂತಿದ್ದಾರೆ ಅಂತ.
ನೋಡಿ, ಸ್ಮಶಾನ ವೈರಾಗ್ಯದಲ್ಲಿ ಕುದೀತಾ ಇದ್ದಾರೆ ಈಗ ಜನರೆಲ್ಲರೂ ಅಂತ. ಒಂದು ಅಂದರೆ ಯಾರು ತೀರ್ಕೊಂಡಾಗ ಅಥವಾ ನಮ್ಮನ್ನು ಅಗಲಿದಾಗ ಅವರ ಒಂದು ನೋವು ಬಹಳಷ್ಟು ಕಾಡ್ತದೆ. ಈ ಜೀವನದಲ್ಲಿ ಮತ್ತಿನ್ನೇನೂ ಬೇಡ ಅನ್ನುವಂತಹ ಜಿಗುಪ್ಸೆಯನ್ನು ತಂದೊಡ್ಡುತ್ತದೆ ಅಂಥ ಒಂದು ವೈರಾಗ್ಯ ಸ್ಮಶಾನ ವೈರಾಗ್ಯ. ಆ ವೈರಾಗ್ಯದಲ್ಲಿ ಈಗ ಇಡೀ ಕೇರಿ ಮಂದಿ ಇದ್ದಾರೆ. ಆ ಫಕೀರ್ ಅಥವಾ ಮೊದಿನ್ ಬ್ಯಾರಿ ಏನಿದ್ದಾರೆ ಅವರ ಶವಯಾತ್ರೆಯನ್ನಾದರೂ ಕಣ್ತುಂಬ ನೋಡಿ ಕಠೋರ ಪಶ್ಚಾತ್ತಾಪದಲ್ಲಿ ಬೇಯ್ತಾ ಇರುವಂತಹ ಬೈತಾ ಇರುವಂತಹ ಜನಸಂದಣಿ ನೆರೆದಿದ್ದಾರೆ. ಮನಸ್ಸನ್ನಷ್ಟು ಒಂದಷ್ಟು ಹಗುರ ಮಾಡ್ಕೊಳ್ಳೋಣ ಅಂತ ಈಗ ದಾರಿಯ ಎಡಬಲಗಳಲ್ಲಿ ಜನರು ಕಾದು ನಿಂತಿರುವಂಥದ್ದನ್ನು ನೋಡ್ಬೋದು. ಮುಂದೆ ಹಾಗೆಯೇ ಕಾದು ನಿಂತಿರುವ ಹೊತ್ತಿನಲ್ಲಿ ಅವರೆದೆಯೊಳಗಿನ ಭಾವಗಳು ಮಾತಾಗಿ ಹರಿದಾಡುತ್ತಿರುವಾಗ ನಾಯಿ ಗುಮ್ಮನ ಊಳಾಟ ಆರಂಭ ಆಗಿತ್ತು. ಯಾಕೆ ಇತ್ತ ಸುಂದರಿಯ ಹೆರಿಗೆ ನೋವು ಹೆಚ್ಚಾಗ್ತಾ ಇದೆ. ಆದರೆ ಮಾತು ಕವುಚಿರುವ ಮನಗಳಿಗೆ ಆತನ ಕೂಗು ಹೇಗೆ ಕೇಳಿಸಿತು? ಆದರೆ ಗುಮ್ಮ ಸುಮ್ಮನಿರುವವನೇ? ಅನ್ನದ ಋಣ. ತನ್ನ ಊಳಾಟಕ್ಕೆ ಯಾವುದೇ ಪ್ರತಿಕ್ರಿಯೆ ಬರದಿದ್ದಾಗ ನೇರ ಓಣಿಯ ಬಾಯತ್ತ ದೌಡಾಯಿಸಿ ಬೊಗಳತೊಡಗಿದ್ದ. ಮೈರ ಮೋಲ್ದಿಯ ಪಕ್ಕದಲ್ಲೇ ಆ ಪರಿಯ ಬೊಗಳಾಟ ನಡೀತಾ ಇದ್ದರೂ ಆಕೆಯ ಜ್ಞಾನ ಮಾತಿನ ಸಂತೆಯಲ್ಲೇ ಕಳೆದು ಹೋಗಿತ್ತೇನೋ. ಥೂ, ಇವನನ್ನು ಕುದುಕ್ ಹೊರಲಿ ಎಂದು ಗುಮ್ಮನತ್ತ ಒಂದು ಕಲ್ಲೆಸೆದು ಅತ್ಲಾಗೆ ಓಡಿಸಿದ್ರೂ ಆತನ ಬೊಗಳಾಟಕ್ಕೆ ನಿಲುಗಡೆ ಉಂಟೇನು? ಆ ಬೊಗಳಾಟ ಮತ್ತಷ್ಟು ಅರ್ಥಪೂರ್ಣವಾಗಿ ಮುಂದುವರೆದಿತ್ತು. ನೋಡಿ, ಆ ಒಂದು ಬೊಗಳಾಟ ಪಾಪ ನಾಯಿಗೆ ಗೊತ್ತಾಗ್ತಿದೆ ಅವಳ ಕಷ್ಟ, ಅದು ಹೇಳಕ್ಕೆ ಬರ್ತಾ ಇಲ್ಲ, ಬೊಗಳ್ತಾನೇ ಇದೆ. ನಾಯಿಯ ಆ ಪರಿಯ ಬೊಗಳಾಟದಿಂದ ಮೈರೆಯ ಪಿತ್ತ ಕಿತ್ತು ಬಂದಂತಾಗಿ, ಎಲಾ ನಿಂಗೆ ಭೂತ ಹೊಡೆಯಲಿ ಹಡಬೆ ಎಂದು ಒದೆಯಲು ಎದ್ದು ನಿಲ್ಲುವಷ್ಟರಲ್ಲಿ ತನ್ನ ಗುಮ್ಮನ ಬೊಗಳಾಟದ ಪಾಡು ವೈಖರಿ ಎಂದಿನಂತಿಲ್ಲದ್ದು ಆಕೆಯ ಗಮನವನ್ನು ಸೆಳೆದಿತ್ತು. ಆಂತರ್ಯದಲ್ಲೊಂದು ದಿಗಿಲು, ಭಯದ ಸುಳಿ ಎದ್ದಂತಾಗಿ ಒಂದೇ ಉಸುರಿಗೆ ಗುಡಿಸಲತ್ತ ಪರಾರಿಯಾಗಿದ್ದಳು. ಗುಡಿಸಲೊಳಗೆ ಬಂದು ನೋಡುತ್ತಾಳೆ, ಏನಾಗ್ತಿದೆ? ಮಗಳು ಸುಂದರಿ ಹಣೆ ತುಂಬ ಬೆವರು ಸುರಿಸ್ಕೊಂಡು ನರಳಾಡುತ್ತಾ ನೋವಿನಿಂದ ಚೀರಾಡ್ತಾ ಇದ್ದಾಳೆ. ನೋಡಿ, ಹೆರಿಗೆ ನೋವು ಜಾಸ್ತಿಯಾಗಿದೆ. ಮೈರೆ ಮೊಲ್ದಿಗೆ ಹಿಂಬಾಲವಾಗೆ ಬಂದ ಪಕ್ಕದ ಗುಡಿಸಲ ತುಕ್ರ ಭಂಡಾರಿಯ ಮಗಳು ಸೀತು ಬಸುರಿಯ ವೇದನೆ ದಿಟ್ಟಿಸಲಾಗದೆ ಒಂದರೆ ಗಳಿಗೆಯೂ ಹಿಂದೆ ಮುಂದೆ ಯೋಚಿಸದೆ ಮೊದೀನ್ ಬ್ಯಾರಿಯವರ ಹೆಂಡತಿ ಐಸಂಬ್ಯಾರ್ದಿಯವರನ್ನು ಕರೆತರಲು ಮುಂದಾಗ್ತಾ ಇದ್ದಾಳೆ. ಈಗ ಶವಯಾತ್ರೆ ಯಾರ್ದು ನಡೀತಾ ಇದೆ, ಆತನ ಹೆಂಡತಿ ಐಸಂಬ್ಯಾರ್ದಿ ಅವರನ್ನು ಕರೆತರಬೇಕು ಅಂತ ಮುಂದಾಗಿದ್ದಾಳೆ ತುಕ್ರ ಭಂಡಾರಿಯ ಮಗಳು ಸೀತೆ.
ಅಥವಾ ಸೀತು ಅಂತ ಹೇಳ್ಬೋದು. ನಾಲ್ಕು ಹೆಜ್ಜೆ ಮುಂದಿಟ್ಟಿದ್ದಾಳಷ್ಟೇ, ಥಟ್ಟನೆ ನೆನಪಾದದ್ದು ಮ್ಯೊದಿನ್ ಬ್ಯಾರಿಯವರ ಸಾವು. ಮೊನ್ನೆ ಮೊನ್ನೆ ತಮ್ಮವರು ನಡೆಸಿದ ರಂಪಾಟ, ಮನೆ ಮನ ಮುರಿವ ಕಾದಾಟ. ಅರೆ, ತನ್ನ ನೆನಪಿಗೆ ತಾನೇ ಮುಂದ್ಕೊಂಡ್ಲು. ಅಲ್ಲಿಗೆ ಹೋಗಲು ತಮಗೆಲ್ಲಿದೆ ಮುಖ? ಉರಿವ ಕೊಳ್ಳಿಯಿಂದ ತಲೆ ಕೂದಲ ಸಿಕ್ಕು ಬಿಡಿಸಿಕೊಂಡಂತಾಯ್ತಲ್ಲ. ತಾವು ಕೈಯಾರ ಮಾಡಿಕೊಂಡ ತಪ್ಪಿಗೆ ಮರುಗಿದಳು ಸೀತು. ಆ ಬ್ಯಾರಿಗಳ ಸಹಾಯ ಅಂದರೆ ಹಾವಿನ ಹೆಡೆಗಳಿಂದ ಕೆನ್ನೆಯ ತುರಿಸಿದಂತೆ. ಅದರಿಂದ ಅಪಾಯ ಅನಾಹುತವೇ ಹೆಚ್ಚು ಎಂದು ಯಾರ್ಯಾರ್ದೋ ಹೇಳಿಕೆ ಮಾತು ಕೇಳಿ ಈ ನಮ್ಮ ಗಂಡಸರು ಆಪತ್ಕಾಲದಲ್ಲಿ ಒದಗಿ ಬರುವ, ಜೀವಕ್ಕೆ ಜೀವ ಕೊಡುವ ಕುಟುಂಬದವರನ್ನು ಮಾತ್ರ ಎದುರು ಹಾಕಿಕೊಳ್ಳಬಾರ್ದಿತ್ತು ಎಂದು ಸೀತುವಿಗೆ ಬಹಳಷ್ಟು ಅನ್ನಿಸಿಬಿಟ್ಟು ಅದನ್ನು ಆ ಕ್ಷಣ ಮೈರೆ ಮೋಲ್ದಿಯಲ್ಲಿ ಹೇಳಿಕೊಂಡ್ಳು ಕೂಡ. ನೋಡಿ, ಈಗ ಐಸಂ ಬ್ಯಾರ್ದಿಯವರು ಒಂದು ಪ್ರ ಪ್ರಸೂತಿ ಪ್ರವೀಣೆ, ಅಂದರೆ ಸೂಲಗಿತ್ತಿ ಅಂತ ಏನು ಹೇಳ್ತಾರೆ ಹಳ್ಳಿಗಳ ಕಡೆ, ಆ ಒಂದು ಪ್ರವೀಣೆ ಆಗಿದ್ಲು, ಪ್ರಸೂತಿ ಪ್ರವೀಣೆ. ಈಗ ಐಸಂ ಬ್ಯಾರ್ದಿಯವರ ಮನೆಯಲ್ಲೇ ಒಂದು ಸಾವಾಗಿರುವಂಥದ್ದು, ಆಕೆಯ ಗಂಡನೇ ಈಗ ಅಗಲಿರುವಂಥ ಒಂದು ಸಂದರ್ಭ. ಈ ಸಂದರ್ಭ ಒಂದಾದರೆ, ಐಸಂ ಮೋರಿ ಏನು ಮೊದಿನ್ ಬ್ಯಾರಿ ಅವರ ಒಂದು ಕುಟುಂಬ, ಮುಸ್ಲಿಂ ಕುಟುಂಬ, ಮತ್ತು ಇತರ ಹಳ್ಳಿಯ ಇತರ ಕೇರಿಗಳಲ್ಲಿರುವಂಥ ಇತರ ಕುಟುಂಬಗಳು, ಅದು ಶೂದ್ರರ ಕುಟುಂಬ ಆಗ್ಬೋದು ಅಥವಾ ಬ್ರಾಹ್ಮಣರ ಕುಟುಂಬ ಕುಟುಂಬಗಳಿರ್ಬೋದು, ಎಲ್ಲ ಕುಟುಂಬಗಳು ದ್ವೇಷವನ್ನು ಕಟ್ಕೊಂಡ್ಬಿಟ್ಟಿದ್ದಾವೆ. ಆದರೆ ಇದುವರೆಗೂ ಬಹಳ ಸ್ನೇಹ ಸಾಮರಸ್ಯದಿಂದ ಬದುಕಿದ್ದಂತಹ ಕುಟುಂಬಗಳವುಗಳು ಆ ಊರಿನಲ್ಲಿ. ಆದರೆ ಒಂದು ಸಣ್ಣ ಘಟನೆ, ಸುಬ್ರಹ್ಮಣ್ಯ ಗುಡಿಯ ಒಂದು ಉದ್ಭವಕ್ಕೋಸ್ಕರ ಹಬ್ಬಿದ ಒಂದು ದ್ವೇಷದಿಂದ ಈ ಎರಡು ಗ್ರಾಮಗಳು ಮತ್ತು ಈ ಎರಡು ಧರ್ಮಗಳ ನಡುವಿನ ಒಂದು ಯುದ್ಧ ಅಥವಾ ಒಂದು ಮನಸ್ತಾಪ ಅತಿ ಹೆಚ್ಚಾಗಿದೆ ಅನ್ನುವಂಥದ್ದನ್ನೇ ಇಲ್ಲಿ ನೋಡ್ಬೋದು. ಆದರೆ ಈಗ ಆ ಒಂದು ಕುಟುಂಬದ ಸಹಾಯವೇ ಈಗ ಬೇಕಾಗಿದೆ ನಮ್ಮ ಒಂದು ಸುಂದರಿಗೆ ಅನ್ನುವಂಥದ್ದು. ಇದನ್ನು ಮುಂದುವರಿಸ್ತಾ ಹೋಗೋಣ. ನಾವೀಗ ಐಸಂ ಬ್ಯಾರದಿ ಅವರನ್ನು ಹೋಗಿ ಕರೆತರಲು ಸಾಧ್ಯ ಆಗುತ್ತಾ ಅಂತ ಈಗ ನಾವು ಮುಂದೆ ನೋಡ್ತಾ ಹೋಗೋಣ.